ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. Welcome back to my channel alokuniqueideas. ನಾನು ನಿಮ್ಮ ಜೊತೆ ಮಾಡೋ ನಮಸ್ಕಾರಗಳು. ಎಲ್ಲರಿಗೂ ಮತ್ತೊಮ್ಮೆ ಬಿಲೇಟೆಡ್ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತೀನಿ. ಮತ್ತು ನಿನ್ನೆ ಕೂಡ ನಾನು ವಿಡಿಯೋನ ಪೋಸ್ಟ್ ಮಾಡಿದ್ದೆ. ಅದರಲ್ಲಿ ಏನಂತಂದರೆ, ನಾನು ಮುಖ್ಯವಾಗಿದ್ದ ವಿಷಯ ತಿಳಿಸ್ಲೇಬೇಕು. ಅದು ಏನಂತಂದರೆ, ನಾನು ಕುಂದ್ರಗಿಗೆ ಹೋಗಿದ್ದೆ. ಅದು ನಿಮಗೆಲ್ಲರಿಗೂ ಹೋದ ವಾರ ನಾನು ತಿಳಿಸಿದ್ದೆ ಹೋಗಿರ್ತೀನಂತ. ಅನ್ಫಾರ್ಚುನೇಟ್ಲಿ ನಿನ್ನೆ ನಾನು ಮೀಟ್ ಮಾಡೋಕ್ಕಾಗಲಿಲ್ಲ. I am so sorry. ನನಗಲ್ಲಿ ಮೈಕಲ್ಲಿ ಕೂಡ ಅನೌನ್ಸ್ ಮಾಡ್ತಾಯಿದ್ರು, ಯೂಟ್ಯೂಬರ್ ಬಾಗಲಕೋಟೆ ಯೂಟ್ಯೂಬರ್ ಅಕ್ಕರು ಎಲ್ಲಿದ್ರಿ, ದಯವಿಟ್ಟು ಬರ್ರಿ, ನಿಮ್ಮನ್ನು ಮೀಟ್ ಮಾಡೋಕೆ ಬಂದಾರಂತ. ಬಟ್ ಅವ್ರು ನಂಗೇನು ಹೇಳಿದ್ರಂದ್ರೆ, ಇಲ್ಲೇ ದೇವಸ್ಥಾನದಲ್ಲಿ ನಂಗೆ ಸೇವೆ ಮಾಡೋಕೆ ಅವಕಾಶ ಸಿಕ್ಕಿತ್ತು. ನಾನು ಅಲ್ಲೇ ದೇವಸ್ಥಾನದ ಫ್ರಂಟಲ್ಲಿ ಏನು ಅಕ್ಕಿ ಮತ್ತು ಜೋಳಗಳನ್ನು ಕೊಡ್ತಿರಲ್ಲ, ಆ ಧಾನ್ಯಗಳನ್ನು ರಿಸೀವ್ ಮಾಡುವಂಥದ್ದು, ಉಡಿ ಸಾಮಾನುಗಳನ್ನು ರಿಸೀವ್ ಮಾಡಲ್ಲ, ಅಲ್ಲಿ ನಿಂತಿದ್ದೆ ನಾನು. ನಾನು ಬೇಗ ಬಂದಿರೋ ಕಾರಣ ಅಲ್ಲಿ ನಿಲ್ಲೋದು ಬೇಡ, ಸೇವೆ ಮಾಡೋಕೆ ಅವಕಾಶ ಸಿಕ್ತಲ್ಲ ಅಂತ ಇಲ್ಲಿ ಬಂದಿದ್ದೆ. ಆಮೇಲೆ ಅವರು ಅನೌನ್ಸ್ಮೆಂಟ್ ಮಾಡಿದ ಮೇಲೆ, ಇಲ್ಲ ಐದು ನಿಮಿಷ ಇಲ್ಲೇ ನೀವೇ ವೇಟ್ ಮಾಡಿರಿ, ಅವರೇ ಇಲ್ಲಿ ಬರ್ತಿದ್ದಾರೆ ಅಂತ ಹೇಳಿದ್ರು ನನಗೆ. ಮತ್ತು ನಾನು ಭಾಳೊತ್ತು ಕಾದೆ, ಹತ್ತುವರೆವರೆಗೂ ಕಾದೆ ನಾನು. ಮತ್ತು ನಾನು ಇಲ್ಲಿ ಸೇವೆ ಮಾಡೋದನ್ನು ಬಿಟ್ಟು ಅಲ್ಲಿ ಬರಬೇಕು, ಮತ್ತು ಆ ಕಡೆ ಇದ್ದರೆ ಈ ಕಡೆ ಬರ್ತೀರಿ, ಮತ್ತೆ ಇದಾಗಬಾರ್ದಲ್ಲ ಅಂತಂದು ಅಂದ್ಕೊಂಡು ನಾನು ಅಲ್ಲೇ ನಿಂತಿದ್ದೆ. ದಯವಿಟ್ಟು ಯಾರೆಲ್ಲ ಬಂದಿದ್ರಿ, ಮೀಟ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ ನಾನು. ಮತ್ತೆ ಮುಂದೆ ಯಾವತ್ತಾದರೂ ಅವಕಾಶಗಳನ್ನು ಸಿಕ್ಕರೆ ನಾನು ಖಂಡಿತ ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ಅಂಥ ಅವಕಾಶ ಬೇಗ ಬರಲಿ, ನನಗೂ ಕೂಡ ಒನ್ ಕೆ ಸಬ್ಸ್ಕ್ರೈಬರ್ ಬೇಗ ಆಗಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಂತ ನಾನು ನಿಮ್ಮಲ್ಲಿ ಕೋರ್ಕೊಳ್ಳೋಕೆ ಇಷ್ಟಪಡ್ತೀನಿ. ತುಂಬ ಜನ ವ್ಯೂಸ್ ಬರ್ತಾ ಇದೆ ನನಗೆ. ಆಲ್ರೆಡಿ ನಂದು ಅಂಬಲಿ ಪಾವಾಡ ನಿಜನಾ ಸುಳ್ಳ ಅನ್ನೋದು ಈಗ already twenty six K out of reach ಆಗಿದೆ ನನಗೆ. ಆಮೇಲೆ ಇನ್ನೂ ಒಂದು ಖುಷಿ ವಿಚಾರ ಹೇಳಿದ್ರಲ್ಲೇ, ನನಗೆ ಕೆಲಸ ಮಾಡುವವರು ಅಲ್ಲೇ ಮೈಕ್ ಇಡೋದು ಅನೌನ್ಸ್ ಮಾಡ್ತಿಲ್ಲ, ಅವ್ರ ಬ್ರದರ್ ಹೇಳಿದ್ರು, ಅಕ್ಕ ನೀವು ಯೂಟ್ಯೂಬರ್, ನಾವು ನಿಮ್ಮ ವಿಡಿಯೋಸ್ಗಳನ್ನು ನೋಡಿದ್ವಿ, ಮತ್ತು ಲಕ್ಷ್ಮಣ ಗುರುಜಿಯವರು ಅಲ್ಲೇನು ಆಡಳಿತ ಮಂಡಳಿಯವರು ಒಬ್ರು ಅಜ್ಜರಿದಾರಲ್ಲ, ಅವ್ರಿಗೆ ನಾನು ಶೇರ್ ಮಾಡಿದ್ದೀನಿ, ಅವ್ರು ನಿಮ್ಮ ವಿಡಿಯೋ ನೋಡಿ ತುಂಬ ಖುಷಿಪಟ್ಟರು ಅಂತಲೂ ಹೇಳಿದ್ದಾರೆ. ನಾ ಅದರಲ್ಲಿನೂ ಕೂಡ ಹೇಳಿದ್ದೆ, ಅಂಬಲಿದು ಒಂದು ಕೊಡೋ ದಿನಗಳನ್ನ ಎರಡು ದಿನ ಮಾಡ್ರಿ ಅಂತ, ಅದನ್ನು ಕೂಡ ವಿಚಾರ ಮಾಡ್ತೀವಿ ಅಂತ ಹೇಳಿದಾರಂತ. ತುಂಬ ಸಂತೋಷ ಆಯ್ತು ನಂಗೆ. ಆಮೇಲೆ ಮತ್ತೊಬ್ರು ಯಾರ್ದೋ ನಿನ್ನೆ ವಿಡಿಯೋ ನೋಡ್ತಾ ಇದ್ದೆ ನಾನು, ಅಲ್ಲಿದ್ದು ಅಂಬ್ಲಿ ಮನೆಗೆ ತೊಗೊಂಡೋದ್ರೆ, ಅಲ್ಲಿದ್ದು ಪ್ರಸಾದ ತಿನ್ನಕ್ಕೆ ತೊಗೊಂಡೋದ್ರೆ ಹುಳ ಬೀಳ್ತೈತಿ ಹಂಗೇನೋ ಅಂದ. ಯಪ್ಪ, ವಿಡಿಯೋ ಮಾಡಿದ್ರಿದ್ರೆ ಅದನ್ನ ರಿಯಲ್ ಫ್ಯಾಕ್ಟ್ ತಿಳ್ಕೊಂಡು ಮಾಡ್ರಿ, ಜನರಿಗೆ ಇಲ್ಲಿ ಸಲ ಸುಳ್ಳು ಹೇಳಿ ಹೆದರ್ಸಕ್ಕೆ ಹೋಗ್ಬೇಡ್ರಿ. ಈಗ ಬೆಡ್ ರಿಡನ್ ಆಗಿದ್ರೆ ನನಗೂ ಕೂಡ ಕೆಲವೊಬ್ರು ಮೆಸೇಜ್ ಮಾಡಿದ್ರು, ನಾ ಬೆಡ್ ರಿಡನ್ ಆಗಿದಾರ, ಬರೋಕ್ಕಾಗಲ್ಲ, ಹೆಂಗೆ ಮಾಡ್ಬೇಕ್ರಿ ಅಂತ. ಅದಕ್ಕೆ ನಾನು ಹೇಳಿದ್ದೆ, ಯಾರನ್ನಾದ್ರೂ ಕಳಿಸ್ರಿ ಮನೆಗೆ, ಅಂಬ್ಲಿ ತೊಗೊಂಡೋಗಿ ಕೊಡ್ಲಿ, ಕುಡಿಸ್ಲಿ, ಆರಾಮಾಗ್ತೀರಿ ಅಂತ. ಮತ್ತೆ ಇವರೆಲ್ಲ ಹಿಂಗೆ ಹುಳ ಬೀಳುತ್ತೆ ಅದು ಬೀಳುತ್ತೆ ಏನು ಇಲ್ಲಿದ್ದ ಸಲದೆಲ್ಲನ ಸುಳ್ಳು ಮಾತಾಡಬೇಡ್ರಿ. ಬರೋಕ್ಕಾಗದೇ ಇರೋರಿಗೆ ಇದ್ದಲ್ಲೇ ತೊಗೊಂಡೋಗಿ ಕೊಡೋದ್ರಿಂದ ಅವ್ರು ಬೇಗ ಗುಣಮುಖರಾಗ್ತಾರೆ. ಆ ಇಲ್ಲಿದೊಂದು ಏನೋ ಅನ್ನ ತಗೊಂಡೋದ್ರೆ ಹುಳ ಬೀಳುತ್ತೆ ಅದೆಲ್ಲ ದಯವಿಟ್ಟು ಅಂತ ಮಾತುಗಳನ್ನ ಮಾತಾಡಬೇಡ್ರಿ. ಮತ್ತು ಅದನ್ನ ನೋಡಿ ಯಾರು ಫಾಲೋ ಅಪ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅನ್ನ ಪ್ರಸಾದ ಸಿಗುದು ಅನ್ನಪೂರ್ಣೇಶ್ವರಿಗೆ ಒಂದು ತುತ್ತು ಸಿಕ್ಕರು ಕೂಡ ಬರದೇ ಆ ಇರಕ್ಕಾಗದೇ ಇರೋರಿಗೆ, ರೋಗದಿಂದ ಬಳಲ್ತಿರೋರಿಗೆ ಅಲ್ಲಿದು ಒಂದು ದಿವ್ಯ ಔಷಧಿ ಅಂತ ನಾನು ಭಾವಿಸ್ತೀನಿ.
ತುಂಬ ಜನ ನಾನು ಎಲ್ಲ ವಿಡಿಯೋಸಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ ನಿಮಗೆ ಆಲ್ರೆಡಿ. ಯಾವ ಊರು ಎಲ್ಲಿ ಬರುತ್ತೆ, ಬೀಳಗಿ ತಾಲೂಕು ಕುಂದರಗಿ ಕ್ಷೇತ್ರ ಅಂತ ಹೇಳಿದರೆ ನಿಮಗೆ ಅಲ್ಲಿಂದ ಆನಗವಾಡಿಯಿಂದ ಹೋಗೋದು ಹೇಗೆ ಅಂತಲೂ ಹೇಳಿದ್ದೀನಿ. ಆಮೇಲೆ ಅಲ್ಲಿ ಅಂಬ್ಲಿನ ಹೇಗೆ ಕೊಡ್ತಾರೆ ಅನ್ನೋದನ್ನು ಹೇಳಿದ್ದೀನಿ. ಹಾಂ, ಮತ್ತು ಅಲ್ಲಿ ಎಷ್ಟು ವಾರಗಳು ಬರಬೇಕು, ಬರೋಕ್ಕಾಗದೇ ಇದ್ದರೆ ಏನು ಮಾಡಬೇಕು, ಅದನ್ನೆಲ್ಲ ನಾನು ಇನ್ ಡೀಟೇಲ್ ಡೆಪ್ತಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆದರೂ ಕೂಡ ಕಾಲ್ ಮಾಡಿ ಕೇಳ್ತಾರೆ ಗೊತ್ತಿರೋರು. ಫುಲ್ಲು ಯಾರು ವಿಡಿಯೋ ನೋಡಿರಲಿಲ್ಲ ಅವ್ರು ಮತ್ತೆ ನನಗೆ ಮೆಸೇಜ್ ಮಾಡ್ತಾರೆ ಒಂದೇ ವಿಡಿಯೋ ನೋಡಿ. ದಯವಿಟ್ಟು ನನ್ನ ಚಾನಲ್ನ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಂದರೆ, ನಿಮಗೆ ಆ ಸುರಗಿರಿ ಕ್ಷೇತ್ರದ ಎಲ್ಲ ಡೀಟೇಲ್ಸು ನಿಮಗೆ ಅದರಲ್ಲೇ ಸಿಗುತ್ತೆ. ಅಲ್ಲಿ ಬರೋದು ಹೆಂಗೆ, ಏನು ವಾರ ವಾರ ಎಷ್ಟು ವಾರ ಬರೋಕ್ಕಾಗುತ್ತೋ ಇಲ್ಲ, ಪ್ರತಿಯೊಂದನ್ನು ನಾನು ಡಿಟೇಲ್ ಆಗಿ ತಿಳಿಸಿದ್ದೀನಿ. ಮತ್ತೆ ಮತ್ತೆ ಅದೇ ಕ್ಷೇತ್ರದ ಬಗ್ಗೆ ವಿಡಿಯೋ ಮಾಡ್ಕೊ ಕೂತ್ರೆ ಈ ಅಮ್ಮಗೆ ಬೇರೆ ವಿಡಿಯೋ ಮಾಡೋದಕ್ಕೆ ಟಾಪಿಕ್ ಇದ್ದಂಗಿಲ್ಲ, ಅದಕ್ಕೋಸ್ಕರ ಅದೇ ವಿಡಿಯೋ ಮಾಡ್ತಾಳೆ ಅಂತಂದು ತಿಳ್ಕೊ ತಪ್ಪು ತಿಳ್ಕೊಳ್ಳೋದು ಜಾಸ್ತಿ, ಹೌದಾ? ಅದಕ್ಕೆ ನಾನು ಜನರಿಗೆ ಹೆಲ್ಪ್ ಆಗಲಿ, ಎಲ್ಲರೂ ಗುಣಮುಖರಾಗಲಿ ಅನ್ನೋದು ನನ್ನ ಒಂದು ಆಶಯ, ನಿಮ್ಮ ಆಶಯ ಕೂಡ ಅದೇ ಆಗಿದೆ ಅಂತ ಭಾವಿಸ್ತೀನಿ. ನಿನ್ನೆ ಕೂಡ ನನಗೇನಂತಂದ್ರೆ ಶಿವರಾತ್ರಿ ಉಪವಾಸ ಮಾಡಿದ್ದೆ ನಾನು. ನಿರಾಂಕಾರ ಮಾಡಿದ್ರಿಂದ ನನಗೆ ಸಿಕ್ಕಾಪಟ್ಟೆ ನೀರು ಕುಡಿದ್ರು ವಾಂತಿಯಾಗಕ್ಕೆ ಶುರುವಾಯಿತು. ಹಿಂಗಾಗಿ ಸಾಯಂಕಾಲ ನಾನು ದೇವಸ್ಥಾನಕ್ಕೆ ಹೋದಾಗ ಅಷ್ಟೊಂದು ಸರಿಯಾಗಿ ವಿಡಿಯೋನ ಶೂಟ್ ಮಾಡೋಕ್ಕಾಗಿಲ್ಲ. ನಾನು ನಿನ್ನೆ ಹೇಗೆ ನನ್ನ ದಿನವನ್ನು ಕಳೆದೆ ಅಂತ ನೋಡ್ಕೊಂಡು ಬರೋಣ ಬರ್ರಿ.
ಇವತ್ತು ನಂದು ಐದು ಶುಕ್ರವಾರ ಕಂಪ್ಲೀಟ್ ಆಗಿತ್ತು. ಅದಕ್ಕೆ ನಾನು ಉಡಿ ತುಂಬ ಸಾಮಾನನ್ನೆಲ್ಲ ಜೋಡಿಸ್ಕೊಂಡು ಇಲ್ಲೇ ಪ್ರಾಂಗಣದಲ್ಲೇ ನಾನು ಅಮ್ಮನವ್ರಿಗೆ ಉಡಿಯನ್ನು ಕೊಟ್ಟೆ ನಾನು. ಆಮೇಲೆ ಇಲ್ಲಿ ಏನಂತಂದರೆ ಅಲ್ಲಿ ದೇವಸ್ಥಾನದಲ್ಲಿ ಕ್ಯೂ ತುಂಬ ಇರೋದ್ರಿಂದ ಇಲ್ಲೇ ಹೊರಗಡೆನೇ ನಾನು ದೇವ್ರಿಗೆ ಏನೈತಲ್ಲ ಉಡಿ ಸಾಮಾನುಗಳು ಏನು ಕೊಡೋದಿತ್ತು ಅದನ್ನೆಲ್ಲ ನಾನು ಇಲ್ಲೇ ಕೊಟ್ಟೆ. ಇಲ್ಲೇ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಏನಂತಂದ್ರೆ ಈ ಜಾಗದಾಗ ಉಡಿ ಕೊಡೋರು ಉಡಿ ಸಾಮಾನುಗಳನ್ನು ಕೊಡ್ತಾರೆ, ಮತ್ತು ಅಕ್ಕಿ, ಜೋಳ ಅವ್ರು ತಂದಿರುವಂಥ ವಸ್ತುಗಳನ್ನು ಇಲ್ಲಿನೂ ಸಹ ಕೊಡ್ಬೋದು. ನಾನು ಇಲ್ಲೇ ಕೊಟ್ಟು ಆಮೇಲೆ ಇಲ್ಲಿಂದ ಏನು ಮಾಡಿದೆ ನಾನು, ಹುತ್ತದ ಹತ್ರ ಹೋದೆ. ದೇವಸ್ಥಾನದ ಹಿಂಭಾಗದಲ್ಲಿ ಹುತ್ತ ಐತೆ ನೋಡಿರಿ, ಹಿಂದಿರೋ ಹುತ್ತದ ಹತ್ರ ಹೋಗಿ ನಾನು ಅಲ್ಲಿ ಏನಂತಂದ್ರೆ ಉಡಿ ತುಂಬಬೇಕು ಅಂದ್ಕೊಂಡಿದ್ದೆ ನಾನು ಆ ಜಾಗದಾಗ. ಹೀಗಾಗಿ ನಾನು ಅಲ್ಲೇ ತುಂಬಿದೆ. ಇವತ್ತು ಕೂಡ ಶಿವರಾತ್ರಿ, ಇವತ್ತು ರಜೆ ಬೇರೆ. ನೋಡ್ತಿರ್ಬೋದು ನೀವು, ಜನಸಾಗರ ಅಂದ್ರೆ ಜನಸಾಗರ. ನನಗಲ್ಲಿ ಗಾಡಿ ಹಚ್ಚಿ ಬರೋಕ್ಕೆ ಅರ್ಧ ತಾಸು ಆಯ್ತು ರೀ ನನಗೆ. ಮೇಲೆ ಬರ್ಬೇಕಾರೆ ಅರ್ಧ ಗಂಟೆ ಟೈಮ್ ತೊಗೊಂತೆ ನನಗೆ, ಅಷ್ಟು ರಶ್ ಇತ್ತು, ಸಿಕ್ಕಾಪಟ್ಟೆನ ರಶ್ ಇತ್ತು. ಇಲ್ಲೊಂದು ಒಂದು ಹನ್ನೊಂದು ಜನರಿಗೆ ಉಡಿ ತುಂಬಬೇಕು ಅಂತ ಅಂದ್ಕೊಂಡೆ ನಾನು, ಅದನ್ನು ತುಂಬಿದ್ದೀನಿ. ಇಲ್ಲಿ ನಾನು ವಿಡಿಯೋ ಮಾಡೋಕ್ಕೊಬ್ಬರು ಹೆಲ್ಪ್ ಮಾಡಿದರು. ಪಾಪ ಆ ಹುಡುಗಿ ಹೆಸ್ರು ಕೇಳಲಿಲ್ಲ, ಅವರು ಕೂಡ ನನ್ನ ವಿಡಿಯೋ ನೋಡೇ ಬಂದಿದ್ರು ಅನ್ನೋದು ಇನ್ನೊಂದು ಖುಷಿ ವಿಚಾರ. ನಂಗೆ ಅವ್ರ ಜೊತೆ ಫೋಟೋ ತಗೊಳ್ಳೋಕ್ಕೂ ನೆನಪಾಗಲಿಲ್ಲ ನೋಡಿರಿ. ಸ್ವಲ್ಪ ಗದ್ದಲದೊಳಗೆ, ಅಕ್ಕ ನೀವು ಯೂಟ್ಯೂಬ್ ಚಾನಲ್ದವರಲ್ಲ, ನಾವು ನಿಮ್ಮ ವಿಡಿಯೋ ನೋಡೇ ಬಂದಿದ್ವಿ ಅಕ್ಕ, ನಮ್ಮದು ಇಲ್ಲಿ ಬಂದಮೇಲೆ ನಮ್ಗೆ ಚೆನ್ನಾಗಾಗಿದೆ, ನಾವು ಕೂಡ ಇವತ್ತು ಐದು ವಾರ ಆಯಿತು, ಸೊ ನಾವು ಅದಕ್ಕೆ ನಾವು ಇಲ್ಲಿ ಉಡಿ ತುಂಬ್ತಾ ಇದ್ದೀವಿ ಅಂತ ಹೇಳಿದ್ರು. ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡಮ್ಮ ಅಂತಂದೆ. ಸರಿ ಅಕ್ಕ ಮಾಡ್ತೀನಿ ಅಂಥೇಳಿ ಅವರೇ ವಿಡಿಯೋ ಮಾಡಿದ್ದು. ನನಗೆ ಅವ್ರ ಜೊತೆ ಒಂದು ಫೋಟೋ ತಕ್ಕೊಳ್ಳಿಕ್ಕೂ ನೆನಪಾಗಲಿಲ್ಲ ನನಗೆ.
ಈಗ ಅನ್ನಿಸ್ತಾ ಇದೆ ತೆಗಿಬೇಕಿತ್ತು ಅಂಥೇಳಿ. ಇನ್ನೊಂದು ಏನಂತಂದ್ರೆ, ನನ್ನ ವಿಡಿಯೋಸ್ ನೋಡಿ ತುಂಬ ಜನ ಬಂದಿದ್ದಾರೆ. ನಿನ್ನೆನೂ ಕೂಡ ಒಬ್ಬರು ಕಾಲ್ ಮಾಡಿದರು, ಇಲ್ಲರಿ ನಿಮ್ಮದು ನಿನ್ನೆ ವಿಡಿಯೋ ನೋಡಿದ್ವಿ ಅಂದ್ರೆ ಅವ್ರು ಇಲ್ಲ ನಮ್ಮ ಏರಿಯಾದಲ್ಲೇ ಇದ್ದರು, ಅವರಿಗೆ ಗೊತ್ತಿರಲಿಲ್ಲ ಅಂತ ಯಾರೋ ಹೇಳಿದ್ರಂತೆ, ನಿಮ್ಮ ಏರಿಯಾದಲ್ಲೇ ಇದ್ರಲ್ಲ ಅವರೇ ವಿಡಿಯೋ ಮಾಡ್ತಿದ್ದಾರೆ, ಅವ್ರ ವಿಡಿಯೋ ನೋಡಿ ನಾವು ಹೋಗಿ ಬಂದಿದ್ದೀವಿ ಅಂಥೇಳಿ ಅವರು ಕೂಡ ಕಾಲ್ ಮಾಡಿ ಕೇಳಿದರು. ಅವ್ರಿಗೂ ಹುಷಾರಾಗಲಿ ಬೇಗ ಅಂತ ಹೇಳ್ತೀನಿ ನಾನು. ಆಮೇಲೆ ನಂಗೆ ಸೇವೆ ಮಾಡೋಕೆ ಅವಕಾಶ ಸಿಕ್ತು, ಹೇಳಿದ್ನಲ್ಲ ನನ್ನ ಸೌಭಾಗ್ಯ ಅಂತ. ಇಲ್ಲೆಲ್ಲ ರೇಷನ್ಗಳನ್ನು ಎತ್ತಿಟ್ಟೆ. ಆಮೇಲೆ ಸಿಕ್ಕಾಪಟ್ಟೆ ಅಕ್ಕಿ ಜೋಳಗಳು ದಾನ ಮಾತ್ರ ಚೆನ್ನಾಗಿ ಬರ್ತಾ ಇದೆ ರೀ ದೇವಸ್ಥಾನಕ್ಕೆ. ಇನ್ನೂ ಬರಲಿ, ಇನ್ನೂ ನಾಲ್ಕೈದು ವರ್ಷದಾಗ I am damn sure ಈ ದೇವಸ್ಥಾನ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗುತ್ತೆ. ಅಲ್ಲಿ ಬಂದು ಕೊಡ್ತಿರ್ತಕ್ಕಂಥ ಅಕ್ಕಿ ಜೋಳ ಆಮೇಲೆ ಉಡಿ ಸಾಮಾನುಗಳನ್ನು ಇಸ್ಕೊಂಡು ನಾನು ಅವ್ರಿಗೆ ಕೊಡುವಂಥ ಸೇವೆ ಮಾಡಿದೆ. ಇದೇ ಜಾಗದಾಗಿ ನಾನು ಒಂದೂವರೆಯಿಂದ ಎರಡು ತಾಸಿದ್ದೆ. ಹೀಗಾಗಿ ಅಲ್ಲಿ ಬಂದವ್ರ ಜೊತೆ ನಾನು ಮೀಟ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಸಾಯಂಕಾಲ ಶಿವನ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ ಒಂದು ಸಾಬುದಾನಿ ಉಪ್ಪಿಟ್ಟನ್ನ ಪ್ರಿಪೇರ್ ಮಾಡಿದ್ದೀನಿ ನಾನು. ಏನೋ ಗೊತ್ತಿಲ್ಲ, ನಿನ್ನೆ ನೀರು ಕುಡಿದ್ರು ವಾಂತಿ ಆಗ್ತಾಯಿತ್ತು ನನಗೆ. ಬಟ್ ನಾನು ಹೋಗಲೇಬೇಕಂತ ಅಂದ್ಕೊಂಡಿದ್ದೆ, ನನ್ನ ಮಕ್ಳಿಗೂ ಹೇಳಿದ್ಬಿಟ್ಟಿದ್ದೆ ನಾನು. ಅದಕ್ಕೋಸ್ಕರ ಇದನ್ನು ಪ್ರಿಪೇರ್ ಮಾಡಿಕೊಂಡು ದೇವಸ್ಥಾನಕ್ಕೆ ನಾವು ತೊಗೊಂಡು ಹೋದೆ. ಹುಳಿ ಅವಲಕ್ಕಿ ಶಿವನಿಗೆ ಪ್ರಿಯವಾಗಿದ್ದು ಒಂದು ಸ್ವಲ್ಪ ಹಣ್ಣು ತೊಗೊಂಡು ದೇವಸ್ಥಾನಕ್ಕೆ ಮಕ್ಕಳನ್ನ ಕರ್ಕೊಂಡು ಹೋದೆ ನಾನು. ಅಲ್ಲಿ ಸಿಕ್ಕಾಪಟ್ಟೆ ರಶ್ಶು. ಅಲ್ಲಿಯೂ ಸಹ ಬೇಗನೆ ಅಂದ್ರೆ ಬೇಗನೆ ಹೋಗಿದ್ದೆ ನಾನು. ಆರು ಆರೂವರೆಗೆಲ್ಲ ಅಲ್ಲಿ ದೇವಸ್ಥಾನದ ಹತ್ರ ಇದ್ರೂ ಕೂಡ ಭಾಳ ರಶ್ ಇತ್ತು. ನೋಡ್ತಿರುವ ನೀವು ಎಲ್ಲ ಕ್ಯೂನಲ್ಲಿ ಜನ ನಿಲ್ತಿದ್ರು. ನನಗೆ ಸಾಧ್ಯನೇ ಆಗಲಿಲ್ಲ. ಇದಿಷ್ಟು ಒಂದೇ two to five minutes video ಅಷ್ಟೇ. ನಾನು ಆ ಕಡೆ ಹೋಗ್ತಾ ಇದ್ದೆ ಅಂತ ವಿಡಿಯೋ ಮಾಡ್ತಾಯಿದ್ದೆ ನಾನು. ಅದಷ್ಟು ದೇವ್ರಿಗೆ ಒಂದಿಷ್ಟು ಧೂಪ ಬೆಳಗಿ ನಿಲ್ಲಕ್ಕಾಗವಲ್ತು ರೀ, ನಿಲ್ಲಕ್ಕಾಗ್ತಾಯಿಲ್ಲ, ಅಷ್ಟು ಕೈಕಾಲು ನಡುಗ್ತೈತೆ ನನಗೆ. ಆಮೇಲೆ ಸಿಕ್ಕಾಪಟ್ಟೆ ಜ್ವರ ಬೇರೆ ಬಂದ್ಬಿಡ್ತು ಅಲ್ಲೇ. ಅದು ಸಿಕ್ಕಾಪಟ್ಟೆ ನಂಗೆ ಜ್ವರದ ತಾಪಕ್ಕೆ ನೀರು ಕುಡಿದ್ರೆ ಸರಿ ಹೋಗುತ್ತೆ ಅಂಥೇಳಿ ನಾನು ನೀರು ಕುಡಿದೆ. ಆದರೂ ಕೂಡ ಅದು ವಾಂತಿ ಬರೋಕ್ಕೆ ಶುರು ಆಗ್ಬಿಡ್ತು ನನಗೆ, ನಿಲ್ಲಕ್ಕೆ ಆಗಲಿಲ್ಲ. ಹಿಂಗಾಗಿ ಹೊರ್ಗಡೆನೇ ಅಷ್ಟೇ ದರ್ಶನ ತೊಗೊಂಡೆ. ನನ್ನ ಮಕ್ಕಳು ನಮ್ಮ ಮನೆಯವರು ಹೋಗಿ ನೀವು ಹೋಗಿ ದರ್ಶನ ತೊಗೊಂಬರ್ರಿ, ನಾನು ಅಲ್ಲೇ ಮಂಟಪದ ಹತ್ರ ಕೂತಿರ್ತೀನಿ ಅಂತ ಹೇಳಿದೆ. ಈ ದೇವಸ್ಥಾನದ ಪಕ್ಕನ ಒಂದು ಮಂಟಪ ಹಾಕಿರ್ತಾರೆ, ಅಲ್ಲಿ ಸಾಯಂಕಾಲ ಭಜನೆಗಳನ್ನು ಹಾಡುಗಳನ್ನು ಹಾಡ್ತಾರೆ, ಕಾರ್ಯಕ್ರಮ ಮಾಡ್ತಾರೆ, ಭಾಳ ಚೆನ್ನಾಗಿರುತ್ತೆ ರೀ. ಅಲ್ಲಿ ನಾನು ಹೋಗಿ ಕೂತ್ಕೊಂಡೆ. ಇವ್ರಿಗೆಲ್ಲ ನೀವು ಹೋಗಿ ಬರ್ರಿ ಅಂದೆ. ಒಂದು ಫೋಟೋ ಕೂಡ ತಕ್ಕೊಳಕ್ಕಾಗಲಿಲ್ಲ ಮಕ್ಳ ಜೊತೆ ಮನೆಯವ್ರ ಜೊತೆ. ಇಲ್ಲೆಲ್ಲ ಪೊಲೀಸರು ಎಲ್ಲ ಚೆನ್ನಾಗಿ ವ್ಯವಸ್ಥೆ ಇತ್ತು. ಅಷ್ಟು ನನಗೇನಂತಂದ್ರೆ ನಿತ್ರಾಣ ಆಗ್ಬಿಟ್ಟೈತಿ. ಈ ಪಿತ್ತಕೋಶದ ಪಿತ್ತ ಪ್ರಾಬ್ಲಮ್ ಇದ್ದವ್ರಿಗೆ ಏನಂದ್ರೆ ಸಿಕ್ಕಾಪಟ್ಟೆ ನಿರಾಂಕಾರ ಮಾಡಿಬಿಟ್ರೆ ಅದು ಆ್ಯಸಿಡಿಟಿ ಜಾಸ್ತಿ ಲೆವೆಲಿಗೆ ಹೋಗ್ಬಿಡುತ್ತೆ. ಯಾಕೋ ಗೊತ್ತಿಲ್ಲ ರೀ, ನೀನು ಒಂದು ಸ್ವಲ್ಪ ಬಿಸ್ಲಾಗ ಹೋಗಿ ಬಂದಿದ್ದಕ್ಕೋ ಏನೋ ಸಿಕ್ಕಾಪಟ್ಟೆನ ಹೆಲ್ತ್ ಅಪ್ಸೆಟ್ ಆಯ್ತು ನಂದು.
ವಿಡಿಯೋ ನೋಡ್ಕೊಂಡು ಬಂದ್ರಲ್ಲ, ಜಾಸ್ತಿ ನನಗೆ ನಿಲ್ಲಕ್ಕೆ ಆಗ್ತಿರಲಿಲ್ಲ ನಿನ್ನೆ, ಹಿಂಗಾಗಿ ಭಾಳ ಹುಷಾರು ತಪ್ಪದಂಗೆ ಆಗಿತ್ತು. ಅದಕ್ಕೋಸ್ಕರ ಇನ್ನೊಂದು ಸತಿ ನಾನು ಹೇಳ್ತಾ ಇದ್ದೀನಿ, ಎಲ್ಲೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮಂಥ ಪ್ರತಿಭೆಗಳನ್ನು ನೀವೇ ಬೆಳೆಸಬೇಕು. ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳು ನಿಮಗಾಗಿ ಬೇರೆ ಬೇರೆ ವಿಷಯದಲ್ಲಿ ನಾನು ತರ್ತೀನಿ ಅಂತ ಹೇಳ್ತಾ, ಯಾವ ವಿಷಯಗಳ ಬಗ್ಗೆ ಕುರಿತು ಮಾತಾಡಿದ್ರೆ ನಿಮ್ಗೆ ತುಂಬ ಖುಷಿ ಕೊಡುತ್ತೆ ಅನ್ನೋದನ್ನು ದಯವಿಟ್ಟು ನಾನು ಕಮೆಂಟ್ ಮಾಡಿರಿ ಅಂತ ಹೇಳ್ತಿದ್ದೀನಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಕೊಡೋದ್ರ ಮೂಲಕ ನನಗೆ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಸಿಗುತ್ತೆ ಅಂತ ಭಾವಿಸ್ತೀನಿ.
ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, ನಿಮಗೆಲ್ಲ ಮೀಟ್ ಮಾಡೋಕ್ಕಾಗಿಲ್ಲ ಅಂತ ನನ್ನ ಕಡೆಯಿಂದ ದಯವಿಟ್ಟು ಕ್ಷಮೆ ಇರಲಿ. ಮತ್ತೊಂದು ಸತಿ ನಿಮ್ಮನ್ನು ಖಂಡಿತ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.